ಇನ್ಫೋಸಿಸ್ ಸಂಸ್ಥೆ ವತಿಯಿಂದ ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ನಡೆದ ಕಲಾವಿದರ ಜೀವಮಾನ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೋಯ್ಲಿ ಚಾಲನೆ ನೀಡಿದರು. ಈ ವೇಳೆ ವಿವಿಧ ಕಲಾ ತಂಡಗಳಿಂದ ಆಯೋಜಿಸಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಗಾಯಕರಾದ ಬಿ ಜಯಶ್ರೀ ಅವರ ತಂಡದಿಂದ ರಂಗಗೀತೆ, ಎಂಡಿ ಪಲ್ಲವಿ ಮತ್ತು ತಂಡದಿಂದ ಸಂಗೀತ ಪ್ರದರ್ಶನ ಮನಸೂರೆಗೊಂಡಿತು. ಅನನ್ಯ ಭಟ್ ಅವರಿಂದ ಸಂಗೀತ ಕಾರ್ಯಕ್ರಮ, ರಾಜಸ್ಥಾನ ತಂಡದಿಂದ ಕಲ್ಬೇಲಿಯಾ ನೃತ್ಯ ಪ್ರದರ್ಶನವು ಜನರ ಮೆಚ್ಚುಗೆಗೆ ಪಾತ್ರವಾಯಿತು.
ಹೇಳುವಂತವ ನಾವು ಚೆನ್ನಾಗಿ. ಕ್ಷತ್ರಿಯ ಕುಲ ತನ್ನ ಮರ್ಯಾದೆಗೆ ಅಂಜಿ ದರ್ಪದಿಂದ ಆದಿ ಅನಾದಿ ಕಾಲದಿಂದ ನಡೆದ ಬಂದ ಸಂಪ್ರದಾಯದ ಪಾಪವಿರುತ್ತದೆ.